ನಮಸ್ಕಾರ, ನಾನು ಶುಭಾ. ನಿಮಗೆ ಸರ್ಕಲ್ ಬರಿಬೇಕು ಅಂತಂದಾಗ ಒಂದು ಈಸಿ ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ಪೆನ್ನೋ ಪೆನ್ಸಿಲೋ ರೌಂಡಲ್ಲಿ ಹಿಂಗೆ ಹಿಡ್ಕೊಂಡು ಇನ್ನೊಂದು ಪೆನ್ನೋ ಪೆನ್ಸಿಲೋ ತಗೊಂಡು ಈ ಥರ ರೌಂಡಾಗಿ ತಿರುಗಿಸಿದ್ರೆ ಅಂದರೆ ಸರ್ಕಲ್ ಬರಿಬೋದು. ಇದು ತುಂಬ ಈಸಿ ಟ್ರಿಕ್ಸು, ಟ್ರೈ ಮಾಡಿ ನೋಡಿ. ನಾವು ನೈನ್ ಪಾಲಿಶು ಕಾಮನ್ನಾಗಿ ಒಂದೇ ಥರ ಹಾಕ್ಕೊತೀವಲ್ಲ, ನೀವು ನೈನ್ ಪಾಲಿಶ್ ಅಪ್ಲೈ ಮಾಡ್ಕೊಬಿಡಬೇಕು. ನಿಮಗೆ ಯಾವ ಕಲರ್ ಬೇಕೋ ಆ ಕಲರು. ಮತ್ತು ಸೇಫ್ಟಿ ಪಿನ್ ತಗೊಂಡು ಇನ್ನೊಂದು ಕಲರಲ್ಲಿ ಈ ಥರ ನೋಡಿ ಡಾಟ್ಸ್ ಥರ ಡಿಸೈನ್ ಮಾಡ್ಕೋಬೋದು. ಇದು ಒಂಥರ ಫ್ಲವರ್ ಡಿಸೈನ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ನಿಮಗೆ ಇನ್ನೂ ಬೇರೆ ಬೇರೆ ಡಿಸೈನ್ಸ್ ಬಂದರೆ ಬೇರೆ ಡಿಸೈನ್ಸ್ ಕೂಡ ಹಾಕ್ಕೋಬೋದು. ಇದು ಡಿಫ್ರೆಂಟ್ ಆಗಿರುತ್ತೆ, ಬೇಕಾದರೆ ಟ್ರೈ ಮಾಡಿ ನೋಡಿ.
ಜೀರಿಗೆ ತಂದಿದ ತಕ್ಷಣ ಬಾಕ್ಸ್ಗೆ ಮಾತ್ರ ಸೇರಿಸ್ಬೇಡಿ. ಮೊದಲು ಜರಡಿಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ನೋಡಿ, ಕೈಯಲ್ಲಿ ನಿಮ್ಮ ಬೆರಳಲ್ಲಿ ಹಿಂಗೆ ಅಂತ ಇರಬೇಕು. ಅದರಲ್ಲಿರೋ ಧೂಳು, ಸಣ್ಣ ಸಣ್ಣ ಕಲ್ಲು ಕೂಡ ಇರುತ್ತೆ, ಅದೆಲ್ಲ ನೀಟಾಗಿ ಬಂದ್ಬಿಡಬೇಕು. ಮತ್ತು ಅದರಲ್ಲಿರೋ ಗಲೀಜೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ತಟ್ಟೆಯಲ್ಲಿ ಸಣ್ಣ ಸಣ್ಣ ಧೂಳು ಮತ್ತು ಕಲ್ಲು ಥರದ್ದು ಬಂದಿದೆ. ನೀವು ಬೇಕಾದರೆ ಬೆರಳಲ್ಲಿ ಸ್ವಲ್ಪ ಹಿಂಗೆ ಅಂದ್ಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಸಣ್ಣ ಧೂಳು ಕಲ್ಲು ಬಂದಿರುತ್ತೆ. ಮತ್ತು ಬಾಕ್ಸಿಗೆ ಸೇರಿಸ್ಕೊಳ್ಳಿ ಜರಡಿ ಹಿಡಿದ್ಮೇಲೆ.
ಬೆಂಡೆಕಾಯಿ ನಾವು ಫ್ರಿಜ್ಜಲ್ಲಿ ಇಟ್ಟಿದ್ರು ಜಾಸ್ತಿ ದಿನ ಇಟ್ಬಿಟ್ರೆ ಒಂಥರ ನೋಡಿ ಕಪ್ಪಗಾಗ್ಬಿಟ್ಟು ಮೆತ್ತಗಾಗ್ಬಿಟ್ಟಿದೆ, ಫ್ರೆಶ್ ಆಗೇ ಇಲ್ಲ. ಇದನ್ನ ನಾವೇನೋ ಸಾಂಬಾರು ಪಲ್ಯ ಮಾಡಿದ್ರೂ ಟೇಸ್ಟ್ ಇರಲ್ಲ. ನೀವೇನು ಮಾಡಬೇಕಂದ್ರೆ ಬೆಂಡೆಕಾಯಿ ವಾಶ್ ಮಾಡ್ಕೊಳ್ಳುವಾಗ ಒಂದು ಗ್ಲಾಸಷ್ಟು ನೀರು ಸೇರಿಸಿ ಸ್ವಲ್ಪ ಐಸ್ ಕ್ಯೂಬ್ ಸೇರಿಸ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡಿ. 5 ನಿಮಿಷ ಬಿಟ್ಟ ಮೇಲೆ ನಾನು ನಿಮಗೆ ತೋರಿಸ್ತೀನಿ. 5 ನಿಮಿಷ ಆದಮೇಲೆ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಫ್ರೆಶ್ ಆಗಿದೆಯೋ. ಬೆಂಡೆಕಾಯಿ ಅಲ್ಲ, ಬೇರೆ ತರಕಾರಿ ಕೊತ್ತಂಬರಿ ಕೂಡ ನೀವು ಹಿಂಗೆ ಮಾಡ್ಕೊಳ್ಳೋದ್ರಿಂದ ಫ್ರೆಶ್.
ಒಂದು ಕಲ್ಲಂಗಡಿ ಹಣ್ಣು ಒಂದು ದೊಡ್ಡದು ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಬಿಡಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮು ತಿರುಗಿಸ್ಕೊಂಡು ಹಿಂಗೆ ಮಧ್ಯಕ್ಕಾದರೆ ಮಧ್ಯಕ್ಕೆ ಕಟ್ ಮಾಡ್ಕೊಬಿಡಿ. ನೋಡಿ, ಚೆನ್ನಾಗಿ ಹಣ್ಣಾಗಿದೆ. ಲಾಸ್ಟ್ ಎಡ್ಜಸ್ ಇರುತ್ತಲ್ಲ, ಅದು ಕಟ್ ಮಾಡಿ ತೆಗೆದುಬಿಡಿ. ಸಿಪ್ಪೆ ಮಾತ್ರ ಮೇಲೇ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಒಳಗಡೆವರೆಗೂ ಕಟ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಸಿಪ್ಪೆ ಲಾಸ್ಟ್ ಎಡ್ಜಸ್ಸು ಕಟ್ ಮಾಡಿಬಿಟ್ಟೆ. ಇವಾಗ ಸೈಡ್ಸು ಬಂದಿದೆಯಲ್ಲ, ಆ ಸಿಪ್ಪೆ ನೀಟಾಗಿ ಮೇಲೆಗೆ ಮಾತ್ರ ಕಟ್ ಮಾಡ್ಕೊಳ್ಳಿ, ಒಳಗಡೆ ಹಣ್ಣು ಬರಬಾರ್ದು. ನೋಡಿ, ಸಿಪ್ಪೆ ನೋಡ್ತಾ ಇದ್ದೀರಲ್ಲ, ಹಂಗೆ ನೀಟಾಗಿ ಕಟ್ ಮಾಡಿದ್ಮೇಲೆ ಎರಡೆರಡು ಇಂಚು ರೌಂಡಾಗಿ ಕಟ್ ಮಾಡ್ಕೋಬೇಕು. ಸೇಮ್ ರೌಂಡಾಗಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಒಂದಷ್ಟಷ್ಟು ದಪ್ಪ ಕಟ್ ಮಾಡಿಕೊಂಡ್ರೆ ಸಾಕು. ತಿರುಗಿಸ್ಕೊಂಡು ಕಟ್ ಮಾಡ್ಕೊಳ್ಳಿ. ಫಸ್ಟ್ ಒಂದು ಕಡೆ ಮತ್ತು ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಹಿಂಗೆ ಕಟ್ ಮಾಡ್ಕೋಬೇಕು. ರೌಂಡಾಗಿ ಕಟ್ ಮಾಡಿಬಿಡ್ಬೇಕು. ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಹಂಗೆ ರೌಂಡಾಗಿ ಕಟ್ ಮಾಡಿದ್ಮೇಲೆ ಅದರಲ್ಲಿ ಬೀಜ ಎಲ್ಲ ಬಂದ್ಬಿಡುತ್ತೆ, ನೀಟಾಗಿ ತೆಗೆದುಬಿಡಿ. ನೋಡಿ, ಒಂದಷ್ಟು ಬೀಜಕ್ಕೆ ಕಟ್ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಸ್ ಬೇಕು, ಇಲ್ಲ ನಮಗೆ ದೊಡ್ಡದಾಗಿ ಬೇಕಂದರೆ ದೊಡ್ಡದಾಗೆ ನೀವು ಕಟ್ ಮಾಡ್ಕೋಬೋದು, ಇಲ್ಲ ಅಂದರೆ ನಾನು ಕಟ್ ಮಾಡ್ದಂಗೆ ಕಟ್ ಮಾಡ್ಕೊಬಿಡಿ. ಅಂದರೆ ಮಕ್ಕಳಿಗೆ ನಾವು ತಕ್ಷಣ ಸರ್ವ್ ಮಾಡಬೇಕು, ಇಲ್ಲ ಮನೆಗೆ ಯಾರನ್ನ ನೆಂಟರು ಬಂದಿದ್ದಾರೆ ನಾವು ಕಟ್ ಮಾಡಿಬಿಡ್ಬೇಕಂದಾಗ ಈ ಥರ ಈಸಿಯಾಗಿ ಕಟ್ ಮಾಡ್ಕೋಬೋದು. ಇದ್ರ ಮೇಲೆ ಸ್ವಲ್ಪ ಚಾಟ್ ಮಸಾಲ ಆಗಲಿ, ಇಲ್ಲಿ ಪೆಪ್ಪರು, ಸ್ವಲ್ಪ ಸಾಲ್ಟ್ ಹಾಕಿ ಸರ್ವ್ ಮಾಡ್ಬೋದು. ಇಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಮಕ್ಕಳು ಬರೋ ಟೈಮ್ಗೆ ನೀವು ಮಕ್ಳಿಗೆ ಕೊಡ್ಬೋದು. ಟ್ರೈ ಮಾಡಿ. ನೀವು ಜ್ಯೂಸ್ ಮಾಡ್ಬೇಕು ಅನ್ಕೊತಾ ಇದ್ದೀರಾ, ಈಸಿ ಟ್ರಿಕ್ಸ್ ಒಂದು ಹೇಳ್ಕೊಡ್ತೀನಿ ನೋಡಿ. ಈ ಥರ ವಿಸ್ಕರಲ್ಲಿ ಹಿಂಗಂತ ಇರಬೇಕಷ್ಟೇ. ಒಂದು ಸ್ವಲ್ಪ ಹೊತ್ತು ಹಿಂಗೆ ಅಂದಿದ್ದೀರಂತಂದರೆ ಜ್ಯೂಸ್ ಸಪ್ರೇಟ್ ಆಗಿಬಿಡುತ್ತೆ, ಬೀಜನೇ ಸಪ್ರೇಟ್ ಆಗ್ತಾ ಇರುತ್ತೆ. ಮತ್ತು ಒಂದು ಸ್ಟ್ರೇನರಲ್ಲಿ ನೀಟಾಗಿ ಸೋದಿಸ್ಬಿಡಿ.
ನೀಟಾಗಿ ಸೋದಿಸ್ಬಿಟ್ಟು ಮತ್ತೆ ಇನ್ನೂ ಒಂದು ಸತಿ ಹಂಗೆ ಸ್ಟ್ರೈನರಲ್ಲಿ ಸ್ವಲ್ಪ ಹಿಂಗಂದರೆ ಬೀಜ ಸಪ್ರೇಟ್ ಆಗಿಬಿಡುತ್ತೆ ನೋಡಿ. ಇವಾಗ ಬೀಜನೂ ಒಂದು ಪ್ಲೇಟ್ಗೆ ಸಪ್ರೇಟ್ ಮಾಡಿಬಿಡ್ತಾ ಇದ್ದೀನಿ. ಇನ್ನೂ ಒಂದು ಸತಿ ಎರಡು ಸತಿ ಮಾಡ್ಕೋಬೇಕು ನೀವು ಹಿಂಗೆ. ಎರಡು ಈ ಥರ ಟ್ರಿಕ್ಸ್ ಮಾಡಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ನೋಡಿ. ಜ್ಯೂಸ್ ಅದ್ರೊಳಗಡೆಗೆ ಹಾಕ್ಬಿಟ್ಟು ಮುಚ್ಚಳ ಇಕ್ಬಿಡಿ, ಏನೂ ಬೀಳ್ದಿರ.
ಬೇಕಂದರೆ ಈ ಥರ ಕಟಿಂಗ್ ಬೋರ್ಡ್ ಇದ್ದರೆ ಅದ್ರ ಮೇಲೆ ಕಟ್ ಮಾಡ್ತೀವಲ್ಲ, ಇವಾಗ ನಮ್ಮ ಮನೇಲಿ ಕಟಿಂಗ್ ಬೋರ್ಡು ಇಲ್ಲ, ನಾವು ಕೈಯಲ್ಲೇ ಕಟ್ ಮಾಡ್ತೀವಿ. ಮತ್ತು ಒಂದೊಂದು ಸತಿ ನಮಗೆ ಟೈಮ್ ಇಲ್ದಿದ್ದಾಗೂ ಅಷ್ಟೇ ನಾವು ಕುಕ್ಕರ್ ಒಳಗಡೆಗೆ ಹಂಗೆ ಈರುಳ್ಳಿ ತರಕಾರಿ ಕಟ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಸ್ಪೂನು ಬೆರಳಿಗೆ ಹಾಕ್ಕೊಂಡು ಮತ್ತೆ ರಬ್ಬರ್ ಬ್ಯಾಂಡ್ ಹಾಕ್ಬಿಡ್ಬೇಕು. ಈ ಥರ ನೀವು ಈರುಳ್ಳಿ ಆಗಲಿ ತರಕಾರಿ ಆಗಲಿ ಬೇಗ ಬೇಗ ಹಚ್ಕೋಬೋದು ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ನೀವು ಕಟ್ ಮಾಡೋದ್ರಿಂದ ಬೆರಳು ಕೊಡ್ತೀವೇನೋ ಅಂತ ಭಯ ಕೂಡ ಇರಲ್ಲ ನಿಮಗೆ, ತುಂಬ ಬೇಗನೂ ಆಗುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸತಿ ಈ ಟ್ರಿಕ್ಸು. ನೈಟಿಗಳು ನಾವು ಹಿಂದೆ ಹಾಕ್ಬಿಟ್ಟಿರ್ತೀವಿ, ಅವ್ನು ಬಳಸ್ತಾ ಇರಲ್ಲ. ಇವಾಗ ತುಂಬ ಹಳೇದಾಗಿದೆ ಅಂದರೆ ಅದನ್ನು ಯಾರಿಗೂ ಕೊಡೋಕ್ಕಾಗಲ್ಲ. ಅದನ್ನು ನೀವೇನು ಮಾಡಬೇಕಂದ್ರೆ ತಿರುಗಿಸ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ, ಮತ್ತು ನೇರವಾಗಿ ತಿರುಗಿಸ್ಕೊಬಿಡಿ. ಇದ್ರ ಒಳಗಡೆಗೆ ನೀವು ಬಳಸ್ದಿರೇ ಇರೋ ಬಟ್ಟೆಗಳು ಅಂದರೆ ತುಂಬ ಹಳೆ ಆಗಿಬಿಟ್ಟು ಶೇಡ್ ಆಗಿರುತ್ತೆ. ಮತ್ತು ವೇಲುಗಳು, ನನ್ನ ಹತ್ರ ವೇಲ್ ತುಂಬ ಇತ್ತು, ಮತ್ತು ಹಳೆ ಸ್ವಲ್ಪ ಮಕ್ಕಳ ಬಟ್ಟೆಗಳು ತುಂಬ ಜಾಸ್ತಿನೇ ಇತ್ತು, ಅವು ನಾನೇನು ಬಳಸ್ತಾ ಇರಲಿಲ್ಲ. ಅದನ್ನೆಲ್ಲ ಅದರೊಳಗಡೆ ತುಂಬಿಸ್ಬಿಟ್ಟು ಸೇಮ್ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ ಹಂಗೆ ಪ್ರಿಲ್ಸ್ ಮಾಡಿಕೊಂಡು ಬರಬೇಕು. ಮಾಡ್ಕೊಂಡು ಬಂದು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ, ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಸೇಮ್ ಅದು ಹೂವು ಥರ ರೌಂಡಾಗಿ ಬರುತ್ತೆ ನೋಡಿ. ನೀವು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ಮೇಲೆ ಇದು ನಿಮಗೆ ಕುತ್ಕೊಳ್ಳೋಕ್ಕೆ ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಬೇಸಿಗೆಯಲ್ಲಿ ಪ್ರತಿಯೊಬ್ಬರು ಐಸ್ ಕ್ರೀಮ್ಸ್ ತರ್ತಾ ಇರ್ತೀವಿ. ಐಸ್ ಕ್ರೀಮ್ ಬಾಕ್ಸ್ ಏನು ಮಾಡ್ತೀವಿ, ಬೇಡ ಅಂತ ಬಿಸಾಕ್ತಾ ಇರ್ತೀರ. ನೀವೇನು ಮಾಡಬೇಕಂದ್ರೆ ಐಸ್ ಕ್ರೀಮ್ ಬಾಕ್ಸ್ ಮುಚ್ಚಲಾನು ಈ ಥರ ಸ್ಕೆಚ್ ಪೆನ್ ಇದ್ದರೆ ಸ್ಕೆಚ್ ಪೆನ್ನಲ್ಲಿ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಬರ್ಕೋಬೇಕು. ನಾನು ನನಗೆ ಬರೋ ಸಿಂಪಲ್ ಡಿಸೈನ್ ಬರ್ಕೊಂಡಿದ್ದೀನಿ. ನೀವಿನ್ನು ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಬಂದರೆ ಆ ಡಿಸೈನೇ ಬರ್ಕೊಂಡು ಸೂಜಿಯನ್ನು ಬಿಸಿ ಮಾಡಿಬಿಟ್ಟು ಹೋಲ್ಸ್ ಮಾಡಿಕೊಂಡು ಬರಬೇಕು. ಮತ್ತು ಅದನ್ನು ದೇವ್ರ ಮನೇಲಾಗಲಿ ಇಲ್ಲ ಬಾಗ್ಲ ಹತ್ರ ತುಳಸಿ ಗಿಡದ ಹತ್ರ ನಿಮಗೆ ಇನ್ನೂ ಡಿಸೈನ್ಸ್ ಬಂದರೆ ನಾನು ಮೊದಲೇ ಹೇಳ್ದಂಗೆ ಡಿಸೈನ್ಸ್ ಬರ್ಕೋಬೋದು. ನಾನು ನನಗೆ ಬರೋ ಸಿಂಪಲ್ ಡಿಸೈನೇ ತೋರಿಸ್ತಾ ಇದ್ದೀನಿ. ಇವಾಗ ರಂಗೋಲಿ ಹಿಟ್ಟು ಹಿಂಗೆ ಹಾಕ್ಬಿಟ್ಟು ಎತ್ಬಿಟ್ರೆ ನೋಡಿ ಒಂದು ಡಿಸೈನ್ ರೆಡಿ ಆಯಿತು. ಬೇಕಾದರೆ ಟ್ರೈ ಮಾಡಿ ನೋಡಿ. ಬೇಸಿಗೆಯಲ್ಲಿ ಇರುವೆಗಳು ಜಾಸ್ತಿ ಆಗಿಬಿಡುತ್ತೆ. ಮನೆ ಮುಂದೆ ಮನೆ ಒಳಗಡೆ ಎಲ್ಲ ತುಂಬ ಇರುವೆಗಳಿದ್ರೆ ನೀವೇನು ಮಾಡಬೇಕಂದ್ರೆ ನಿಮ್ಮ ಮನೇಲಿ ಎಕ್ಸ್ಪೈರ್ ಆಗಿರೋ ಪೌಡರ್ನು ಟಾಲ್ಕಮ್ ಪೌಡರ್ ಬಿಸಾಕಬಾರ್ದು ನೀವು. ಇದನ್ನು ಚೆನ್ನಾಗಿ ನೋಡಿ ಪೌಡ್ರ್ ಹಾಕ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬಿಟ್ಟರೆ ಒಂದು ಇರುವೆ ಕೂಡ ಕಾಣಿಸಲ್ಲ. ನೋಡ್ತಾ ಇದ್ದೀರಲ್ಲ, ಬೇಕಾದರೆ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. Thank you friends.